ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಹೋದ ವಿಡಿಯೋದಲ್ಲಿ ನೀವು ನೋಡಿದ್ರಿ ರಾಣಿಬೆನ್ನೂರಿನ ಕಳಪೆ ಕೆಲಸ ತೋರಿಸಿದ್ದೆ. ಅದೇ ರೀತಿ ನನ್ನ ಫ್ರೆಂಡೊಬ್ಬರು ಬಾಡಿ ಕಟ್ಸ್ಕೊಂಬಂದವ್ರೆ ಗಾಡಿಗೆ, AshokLeylandಗೆ. ಈ ಗಾಡಿ ಯಾವ ಥರ ಮಾಡವ್ರೆ ಏನು ಅಂತ ಫುಲ್ ತೋರಿಸ್ತೀನಿ, ಮತ್ತು ಅಮೌಂಟು ಎಷ್ಟು ಏನು ಅಂತ ಎಲ್ಲ ಹೇಳ್ತೀನಿ. ಸ್ನೇಹಿತರೆ, ಗಾಡಿ ಅಂದಮೇಲೆ ಹೆಂಗೆ ಮಾಡ್ತಾರೆ ಅನ್ನೋದಕ್ಕಿಂತ ಗಾಡಿಗೆ ಯಾವ ಕ್ವಾಲಿಟಿ ಹಾಕ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಒಂದು ಗಾಡಿ ಲುಕ್ ಬರಬೇಕು ಅಂದರೆ ಅದಕ್ಕೆ ಬಾಡಿನೇ ತುಂಬ ಮುಖ್ಯವಾಗಿರುತ್ತೆ. ಈ ಶೋರೂಮಲ್ಲಿ ಯಾಕೆ ನಮಗೆ ಬರೀ ತೊಟ್ಟಿ ಗಾಡಿ ಕೊಡ್ತಾರೆ, ಚಾರ್ಸಿ ಗಾಡಿ ಕೊಡ್ತಾರೆ ಅಂದರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ಥರ ಇರುತ್ತೋ ಆ ಥರ ಕೊಡ್ತಾರೆ. ಕೆಲವರು ಗಾಡಿ ತಗೊಂಡವರು ತರಕಾರಿ ಮಾರೋದಕ್ಕೆ ತಾಂತಾರೆ, ಕೆಲವರು ಕಂಪ್ನಿ ಅಟ್ಯಾಚ್ ಮಾಡೋದಕ್ಕೆ ತಾಂತಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡಿಸ್ಕೊಳ್ರಪ್ಪ ಅಂದ್ಬಿಟ್ಟು ಫುಲ್ ಬಾಡಿ ಕೊಡಲ್ಲ ಅವರು. ನಮಗೆ ಚಾರ್ಸಿ ಗಾಡಿ ಇಲ್ಲಾಂದರೆ ತೊಟ್ಟಿ ಗಾಡಿ ಕೊಡ್ತಾರೆ. ಇವಾಗ ಇದು ಬಂದು ಕೆ ಆರ್ ಪೇಟೆ ಯಾವುದೋ ಬಾಬ್ರಾಯನ್ ಕೊಪ್ಪಳ ಹತ್ರ ಅಂತೆ ಮಾಡಿಸಿರೋದು.
ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ ಬಾಬುರಾಯ್.
ಹಾಂ ಹಾಂ ಶ್ರೀರಂಗಪಟ್ಟಣ ಬಾಬ್ರಾಯನ್ ಕೊಪ್ಪಳ ಹತ್ರ ಮಾಡಿಸಿರೋದು ಈ ಬಾಡಿನ. ತೋರಿಸ್ತೀನಿ ಫುಲ್ಲು ಡೀಟೇಲಾಗಿ, ಯಾಕಂದರೆ ನನಗೆ ಓಕೆ ಅನ್ನಿಸ್ತು, ಪರವಾಗಿಲ್ಲ ಇವ್ರು ಕೊಟ್ಟಿರೋ ಅಮೌಂಟ್ಗೆ. ಇದ್ರ ಹಿಂದೆ ವೀಡಿಯೋ ಅದಕ್ಕೂ ಇದು ಕಂಪ್ಯಾರಿಸನ್ ಮಾಡೋದು ಬೇಡ, ಅದು ಆಗೋಯ್ತು ಹಳೆ ಹಳೆ ಕತೆ. ಯಾರು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ ವೀಡಿಯೋನ. ಆ ಬಾಡಿಗೂ ಈ ಬಾಡಿಗೂ ಹೋಲ್ಸ್ಕೊಂಡ್ರೆ ಇದು ನನಗೆ ವರ್ತ್ ಅನಿಸ್ತು. ನೀವು ಅಷ್ಟು ದೂರ ರಾಣಿಬೆನ್ನೂರ್ಗೆ ಹೋಗೋದ್ಕಿಂತ ಈ ಕಡೆ ಕೆ ಆರ್ ಪೇಟೆ ಆ ಸೈಡು ಆರಾಮಾಗಿ ನೀವು ಹೋಗ್ಬಿಟ್ಟು ಕೆಲಸ ಮಾಡಿಸ್ಬೋದು ಇವ್ರು ಕೊಟ್ಟಿರೋ ಅಮೌಂಟ್ಗೆ. ತೋರಿಸ್ತೀನಿ ಯಾವ ಥರ ಹಾಕಿದ್ದಾರೆ ಮತ್ತು ಏನೇನು ಮಾಡಿಸಿದ್ದಾರೆ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಫ್ರಂಟು ನೋಡಿ, ಈ ಥರ ಲುಕ್ ಕಾಣಿಸ್ತೈತೆ ನಿಮಗೆ. ಆ ಮೇಲ್ಗಡೆ ಎಲ್ಲ ಕ್ಯಾರಿಯರ್ ಕೊಟ್ಟಿದ್ದಾರೆ, ಅದೇನಾದರೂ ಹೆಸರು ಬರ್ಸ್ಕೊಳ್ಳೋದಕ್ಕೆ. ಅದೇನು ಪೈಂಟ್ ಮಾಡಿರೋ ಬ್ಲ್ಯಾಕ್ ಪೈಂಟ್ ಅದು, ಓಕೆ ಬ್ಲ್ಯಾಕ್ ಪೈಂಟು. ಆಮೇಲೆ ಇಲ್ಲಿ ನೋಡಿ ಏನೋ ಗಂಟೆಗಳೆಲ್ಲ ಹಾಕ್ಸವ್ರೆ. ಹೋಗ್ಬೇಕಾದ್ರೆ ಹಳ್ಳ ಗುಂಡಿ ಎಲ್ಲ ಇಳಿಸ್ಬೇಕಾದ್ರೆ ಸ್ವಲ್ಪ ಈ ಗಾಡಿಗಳ ಬಗ್ಗೆ ಜೋಶ್ ಇರೋರಿಗೆ ಗಂಟೆ ಗಿಂಟೆ ಎಲ್ಲ ಹೊಡಿತಾ ಇರೋ ಒಂಥರ ಜೋಶ್ ಅದು, ಅವ್ರಿಗೆ ಏನೋ ಹಾಕ್ಸ್ಕೊಂಡವ್ರೆ. ಆಮೇಲೆ ಬಂಪರು ಅಷ್ಟೇ ಒಳ್ಳೆ ಕ್ವಾಲಿಟಿ ಮಾಡವ್ರೆ. ಕೆಲವೊಂದು ಕಡೆ ನಿಮಗೆ ಕಂಟೈನರ್ ಎಲ್ಲ ಕಟ್ಟಿಸ್ತೀರಲ್ಲ, ಮುಂದೆಗಡೆ ಫ್ರಂಟಲ್ಲಿ ಬಂಪರ್ ಮಾಡಲ್ಲ ನಾವು ಅಂತಾರೆ, ಏನಕ್ಕೋ ಗೊತ್ತಿಲ್ಲ, ನನಗೂ ಮಾಡ್ಕೊಡ್ಲಿಲ್ಲ. ನನಗೆ ನನ್ನ ಫ್ರೆಂಡೇ ಕೊಟ್ಟಿದ್ರು ಬಂಪರ್, ಅದನ್ನೇ ಹಾಕಿಸ್ದೆ. ಆಮೇಲೆ ಈ ಸೈಡೆಲ್ಲ ನೋಡಿ ಫ್ರಂಟಲ್ಲಿ ಇದು ಒಳ್ಳೆ ಗೇಜ್ ಐತೆ. ಇವ್ರು ಕೊಟ್ಟು ಅಮೌಂಟ್ ಹೇಳ್ತೀನಿ ಎಷ್ಟು ಏನು ಅಂತ ಅಮೌಂಟ್ ಎಲ್ಲ ಹೇಳ್ತೀನಿ ನೋಡಿ. ಇದು ಈ ಕಡೆ ಇದು ಸ್ಟೀಲ, ಇದು ಸ್ಟೀಲ್ ತಾನೇ? ಹಾಂ, ಸ್ಟೀಲಿಂದೆಲ್ಲ ಒಳ್ಳೆ ಲುಕ್ ಬರೋದಕ್ಕೆ ಅಂತ ಕೊಟ್ಟಿದ್ದಾರೆ. ಇದಕ್ಕಿಂತ ಟಾರ್ಪಲ್ ಹಾಕಬೇಕು. ಟಾರ್ಪಲ್ ಹಾಕೋದ್ಕಿಂತ ಮುಂಚೆನೇ ಒಂದು ವೀಡಿಯೋ ಮಾಡ್ಬಿಡೋಣ ಅಂತ ಮಾಡ್ತಾ ಇರೋದಷ್ಟೇ. ಮತ್ತು ಸೈಡಲ್ಲಿ ನೋಡಿ ಗ್ರಿಲ್ ಕೊಟ್ಟವರೆಲ್ಲ, ಒಳಗಡೆ ಬ್ಯಾಟ್ರಿ ಬಾಕ್ಸ್ ಐತೆ, ಸೈಡಲ್ಲೆಲ್ಲ ಗ್ರಿಲ್ಲು ಕ್ವಾಲಿಟಿ ಐತೆ, ಏನಂತ ಮೋಸ ಅನ್ನಿಸ್ತಾ ಇಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ನನಗೂ ಸುಮಾರು ಜನ ಕೇಳಿದರು, ಅಣ್ಣ ಈ ಥರ ಬಾಡಿ ಕಟ್ಟಿಸ್ಬೇಕು ಎಲ್ಲಿ ಎತ್ತ ಏನು ಅಂತ. ನಾನು ನಮ್ಮ ಬೆಂಗಳೂರು ಕಡೆ ಸ್ವಲ್ಪ ಕಡಿಮೆ, ಅಂದರೆ ಈ ಥರ ಓಪನ್ ಬಾಡಿ ಕಟ್ಟೋದು. ನಮ್ಮ ಸಿಟಿ ಸೈಡಲ್ಲಿ ಇಲ್ಲೆಲ್ಲ ಆಲ್ಮೋಸ್ಟ್ ಕಂಟೈನರ್ ಗಾಡಿಗಳೇ ಕಟ್ತಾರೆ, ಈ ಥರ ಓಪನ್ ಬಾಡಿ ಕಟ್ಟೋದು ಕಡಿಮೆ. ಆಮೇಲೆ ಇಲ್ಲಿ ನೋಡಿ, ಇದು ಒಂದು ಇಲ್ಲಿ ಹಾಕ್ಸಿದಾರಲ್ಲ, ಇದು ಸುಮ್ಮನೆ ಒಂದು ಲುಕ್ಕಿಗೋಸ್ಕರ ಹಾಕ್ಸೋರಷ್ಟೇ ಅಲ್ವಾ. ಇದೇನಾದ್ರು ಯೂಸ್ ಇದೆಯಾ ಇದರಿಂದ?
ಏನು ಯೂಸ್ ಇಲ್ಲ.
ಆಗುತ್ತೆ, ಹತ್ಕೊಂಡು ಹೋಗ್ಬೋದಲ್ಲ ಆಮೇಲಕ್ಕೆ, ಈ ಕಡೆ ಹಿಂದೆ ಏನಾದರೂ ಹತ್ಬೇಕು ಅಂದರೆ. ಆಮೇಲೆ ಸೈಡಲ್ಲಿ ಗ್ರಿಲ್ ಹಾಕ್ಸವ್ರೆ ಈ ಕಡೆ, ಇದು ಅಷ್ಟೇ, ಒಳಗಡೆ ಏನಿಲ್ಲ, ಆದರೂ ಒಂದು ಒಂದು ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಹಾಕ್ಸವ್ರೆ. ನೀವು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ನೋಡಿದರೆ ಆ ಗಾಡಿದು ಇದೇ ಸೈಡಲ್ಲಿ ಈ ಥರ ಯಾವ ಥರ ಕ್ವಾಲಿಟಿ ಇತ್ತು ಅಂತ. ಇದು ನೋಡಿ ಒಳ್ಳೆ ಕ್ವಾಲಿಟಿ ಐತೆ.
ಹೆಂಗಣ್ಣ ಇದು? ಹಾಂ, ಇಷ್ಟೇನಾ? ನೋಡಿ, ಒಳ್ಳೆ ಕ್ವಾಲಿಟಿ ಐತೆ. ಈ ಥರ ಇರಬೇಕು ಅಂದರೆ ದುಡ್ಡಿಗೆ ಏನು ಮೋಸ ಇಲ್ಲ ಅಂತ ನನಗೆ ಅನ್ನಿಸ್ತೈತೆ. ಹೇಳ್ತೀನಿ ಏನು ಅಮೌಂಟ್ ಎಲ್ಲ ಎಷ್ಟು ಕೊಟ್ಟರು ಏನು ಅಂತ ಹೇಳ್ತೀನಿ. ಆಮೇಲೆ ಬ್ಯಾಕ್ ಸೈಡಲ್ಲಿ ನೋಡ್ರಿ, ಈ ಥರ ಪೈಪು ನಿಮಗೆ ಕಂಟೈನರ್ ಬಾಡಿನಲ್ಲೂ ಹಾಕಲ್ಲ, ಇದ್ರಲ್ಲಿ ಹಾಕವ್ರೆ. ಜಿಯೋ ಪೈಪ್ ಅಂತಾರೆ ಇದಕ್ಕೆಲ್ಲಣ, ಜಿಯೋ ಪೈಪ್ ಇದು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಏನಾದರೂ ಏನಾದರೂ ಕುಚ್ಕಿಚ್ ಹಾಕೋಣೋದಕ್ಕೆ ಇಲ್ಲಿ ಕೆಳಗಡೆ ಇದ್ಕೊಟ್ಟವ್ರೆ ಉಕ್ಕುಗಳನ್ನ. ಆಮೇಲೆ ಆಲ್ಮೋಸ್ಟ್ ಚೆನ್ನಾಗಿ ಮಾಡವ್ರೆ, ಇದಕ್ಕೂ ಒಳ್ಳೆ ಸೇಫ್ಟಿ ಎಲ್ಲ ಕೊಟ್ಟವ್ರೆ. ಏನ ಏನಪ್ಪ ಅಂದರೆ ನನಗೆಲ್ಲ ಪಾಸಿಟಿವೇ ಅನ್ನಿಸ್ತೈತೆ, ನೆಗೆಟಿವ್ ಇದ್ದರೆ ನಾನೇ ಹೇಳ್ಬಿಡ್ತಾ ಇದ್ದೆ. ಒಳಗಡೆ ಎಲ್ಲ ಕುಡಿಲಿ. ಆಮೇಲೆ ಇದು ನೋಡಿ, ಇದು ಓವರ್ ಲೆಂತ್ ಹಾಕೋದಕ್ಕೆ ರಾಡು, ಇದು ಅಷ್ಟೇ ಒಳ್ಳೆ ಕ್ವಾಲಿಟಿ ಐತೆ. ಒಳಗಡೆ ಇಲ್ಲೇನು ಚಕ್ಕರ್ ಶೀಟ್ ಹಾಕ್ಕೊಟ್ಟಿಲ್ಲ ಅವ್ರಿಗೆ, ಫ್ರಂಟಲ್ಲಿ ಒಂದು ಶೀಟ್ ಹಾಕವ್ರೆ, ಅಷ್ಟೇನು ಕ್ವಾಲಿಟಿ ಇಲ್ಲ. ಮತ್ತು ಇಲ್ಲೂ ಅಷ್ಟೇ, ಇಲ್ಲೂ ಒಂದು ಶೀಟ್ ಹಾಕೋರೆ ಡೋರ್ಗೆ, ಸೇಮು ಇದು ಅದು ಒಂದೇ ಕ್ವಾಲಿಟಿನೇ ಈ ಥರ ಬಂದಿದೆ. ಇದೇನಪ್ಪ ಅಂದರೆ ಎಳ್ನೀರು ಹೊಡೆಯೋದಕ್ಕೆ ಮಾಮೂಲಿ ಇವಾಗ ನೀವು ಕೆ ಆರ್ ಪೇಟೆ ಮಂಡ್ಯ ಸೈಡೆಲ್ಲ ನೋಡಿರ್ತೀರಲ್ಲ ಗಾಡಿಗಳು, ಎಳ್ನೀರು ಹೊಡೆಯೋದಕ್ಕೆ ಮಾಡಿರ್ತಾರೆ. ಇದು ಟೂ ಇನ್ ಒನ್ ಬಾಡಿ. ಮೇಲ್ಗಡೆ ಬೇಕಂದರೆ ನಾಲ್ಕು ನಟ್ಟಿದೆಯಲ್ಲ, ಅದನ್ನು ರಿಮೂವ್ ಮಾಡ್ಕೊಂಡು ಟಾಪ್ನ ಎತ್ಕೊಂಡ್ಬಿಡ್ಬೋದು. ಟೋಟಲ್ ಇದು ಹೈಟ್ ಬಂದು ಆರೂವರೆ ಆರೂವರೆ ಅಡಿ ಐತೆ. ಆಮೇಲೆ ಈ ಕಡೆ ಸೈಡು ಈ ಕಡೆ ಸೈಡು ಹಾಂ ನೋಡಿ, ಟಾರ್ಪಲ್ಗೆಲ್ಲ ಹುಕ್ಕುಗಳಿದು. ಅದು ಬಿಟ್ಟರೆ ಇದು ಡೋರ್ ಓಪನ್ ಮಾಡೋದು ಚೈನು. ಡೋರು ಅಷ್ಟೇ ಓಪನ್ ಮಾಡ್ತೀರಾ? ಮಾಡಿ ಮಾಡಿ ಮಾಡಿ. ಅದೇ ಆ ರಾಡ್ ಹಾಕ್ಬಿಡಿ. ಅದೇ ಆ ಸೈಡಲ್ಲಿ ರಾಡ್ ತೋರಿಸಿದ್ನಲ್ಲ, ಅದನ್ನು ಈ ಥರ ಲಾಕು ಲಾಕ್ ಮಾಡ್ಕೊಂಡು ತುಂಬ ಇವಾಗ ಎರಡು ಬಾಡಿ ಕಟ್ಸಿದ್ಮೇಲೆ ಮೂರು ತಿಂಗಳು ಆರು ತಿಂಗಳು ಬರೋ ಥರ ಇರಬಾರ್ದು, ವರ್ಷಾನುಗಟ್ಲೆ ಚೆನ್ನಾಗಿರ್ಬೇಕು. ಏನಿಲ್ಲ ಅಂದ್ರೂ ಒಂದು ಮೂರರಿಂದ ಐದು ವರ್ಷದವರೆಗೂ ಮಾತಾಡೋಂಗಿರ್ಬಾರ್ದು ಬಾಡಿ. ಆವಾಗ ನಮಗೆ ಕೊಟ್ಟಿರೋ ದುಡ್ಡುಗೂ ಸಹ ಒಂದು ವರ್ತ್ ಅನಿಸುತ್ತೆ. ಈ ಕಡೆನೂ ಅಷ್ಟೇ ಡೀಸೆಲ್ ಟ್ಯಾಂಕಿಗೂ ಸೇಫ್ಟಿ ಮಾಡವ್ರೆ. ಆಲ್ಮೋಸ್ಟು ಈ ಥರ ಎಲ್ಲ ಕೊಟ್ಟಿರೋದು ನಾನು ನೋಡಿಲ್ಲ, ಸಿಂಗಲ್ಸ್ ಎಲ್ಲ ಚಾನಲ್ಗಳು ಕೊಟ್ಟು ಬಿಟ್ಬಿಟ್ಟಿದ್ರು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಕೆಳಗಡೆ ಚಾರ್ಸಿಗೆ, ಚಾರ್ಸಿ ಅಂತೀನಿ, ತೊಟ್ಟಿ ನೋಡಿ, ಈ ತೊಟ್ಟಿಗಳಲ್ಲೆಲ್ಲ ಒಳಗಡೆ ಕೊಟ್ಟವ್ರಲ್ಲ, ಇದೆಲ್ಲ ಎಕ್ಸ್ಟ್ರಾ ಕೊಟ್ಟಿರೋದು, ಅಂದರೆ ಬೆಂಡಾಗಬಾರ್ದು ಅಂತ. ನೋಡಿ, ಇದು ಈ ಥರ ಲೈನ್ ಉದ್ದಕ್ಕೂ ಕೊಟ್ಟವ್ರೆ. ಈ ಕಡೆ ನೋಡಿ, ನೋಡಿ ಈ ಥರ ಎಲ್ಲ ಒಳಗಡೆ ಎಲ್ಲ ಕೊಟ್ಟು ಸೇಫ್ಟಿ ತುಂಬ ಚೆನ್ನಾಗಿ ಸೇಫ್ಟಿ ಮಾಡವ್ರೆ. ಆಮೇಲೆ ಇಲ್ಲೆಲ್ಲ ಉಕ್ಕುಗಳು ಕೊಟ್ಟವ್ರೆ ಕೆ ಕೆಳಗಡೆ. ಆಮೇಲೆ ಇದು ನೋಡಿ, ಸ್ಟೀಲ್ದು ಹಾಕ್ಬಿಟ್ಟವ್ರೆ ಏಣಿ, ಒಂಥರ ಲುಕ್ಕು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಮಾಮೂಲಿ ಸ್ಟೀಲ್ದು ರೇಟ್ ಜಾಸ್ತಿ ಇರುತ್ತೆ, ಆದರೂ ಹಾಕ್ಕೊಟ್ಟವ್ರು ಇವ್ರಿಗೆ. ಸ್ನೇಹಿತರೆ, ಇದು AshokLeyland DostPlus ಇದು ನೈನ್ ಪಾಯಿಂಟ್ ಟೂ ಐತೆ. ಇದು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಬಾಡಿ ಇವಾಗ ನೈನ್ ಪಾಯಿಂಟ್ ಟೂ ಬರ್ತಾ ಇದೆಯಂತೆ.
DostPlus X L.
ಎಕ್ಸೆಲ್ಲಾ?
ಹಾಂ, DostPlus X L.
Okay, DostPlus X L ಅಂತೆ. ನೈನ್ ಪಾಯಿಂಟ್ ಟು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ನೈನ್ ಪಾಯಿಂಟ್ ಟೂ ಲೆಂತ್ ಬರುತ್ತೆ ಬಾಡಿ. ಇವರು ಒಂದು ಆರೂವರೆ ಮಾಡಿಸ್ಕೊಂಡವ್ರೆ. ಅದೇ ಹೇಳಿದ್ನಲ್ಲ, ಟೂ ಇನ್ ಒನ್ ಬೆ ಊರಿಗೆ ಬೆಂಗಳೂರಿಗೆ ಎರಡು ಕಡೆನೂ ವರ್ಕೌಟ್ ಆಗುತ್ತೆ ಇದು. ಅದೇ ಬ್ಯಾಟ್ರಿ ಬಾಕ್ಸ್ ಅಷ್ಟೇ ಚೆನ್ನಾಗಿ ಮಾಡೋರು ಒಳಗಡೆ ಎಲ್ಲ. ಏನಂದರೆ ನೋಡಿ, ಇದೊಂಥರ ಡಿಸೈನು ಶೇಪ್ ಎಲ್ಲ ಕೊಟ್ಬಿಟ್ಟು ಚೆನ್ನಾಗಿ ಮಾಡವ್ರೆ.
ಬಟ್ ಹೆಂಗೆ ಇದ್ರೂ ಕಳ್ತನ ಮಾಡೋರು ಮಾಡೇ ಮಾಡ್ತಾರೆ. ಹೆಂಗೆ ಇದ್ರೂ ಹೊಡಿಬೇಕು ಅಂತಂದರೆ ಹೊಡೆದೇ ಹೊಡಿತಾರೆ. ನಮ್ಮ ಮನೆದಾವ ಎಷ್ಟು ಗಟ್ಟಿ ಬ್ಯಾಟ್ರಿ, ಕಿತ್ತು ಬಿಸಾಕಿ ಬ್ಯಾಟ್ರಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಆಮೇಲೆ ಒಳಗಡೆ ಎಲ್ಲ ವೆಲ್ಡಿಂಗ್ ಎಲ್ಲನೂ ಅಷ್ಟೇ ಚೆನ್ನಾಗಿ ಮಾಡೋರೆ, ಟಾಕ ಹೊಡೆದಿರೋದಾಗಲಿ ಅಂತ ಏನು ಮೋಸ ಅಂತ ಏನು ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲಿಗೆ ಬರ್ತದೆ ಆರೂವರೆ ಅಡಿ ಅಂದರೆ ನಾನೇ ಆರು ಅಡಿ ಇದ್ದೀನ, ಆರಿಲ್ಲ ಒಂದು ಎರಡು ಇಂಚ್ ಕಡಿಮೆ ಇದ್ದೀನಿ, ಆರೂವರೆ ಅಡಿ ಐತೆ. ಇಲ್ಲೂ ಒಂದು ಮಾಮೂಲಿ ಇಲ್ಲೂ ಅಷ್ಟೇ ಒಂದು ಸೈಡಲ್ಲಿ ಒಂದು ಎಷ್ಟು ಎಷ್ಟೊಂದು ನಟ್ಟು ಕೊಟ್ಬಿಟ್ಟವ್ರೆ, ಒಂದು ಎರಡು ಮೂರು ನಾಲ್ಕು ಐದು ಐದು ಹೋಲ್ ಮಾಡವ್ರೆ.
ಓಲ್ ಹಾಕೋರು ಅಷ್ಟೇ.
ಇಲ್ಲೊಂದು ಆರು ಹೋಲ್ ಇದೆ, ಒಂದು ಸೈಡ್ ಈ ಕಡೆ ಆರು ಆ ಕಡೆ ಆರು, ಫ್ರಂಟಲ್ಲಿ ಒಂದು ನಾಲ್ಕು ಬರ್ಬೋದು, ಮೂರು ಬರ್ಬೋದೇನಪ್ಪ. ಅದೇ ಇವು ಬಿಚ್ಕೊಂಡ್ರೆ ಇದು ಟಾಪ್ ಎತ್ಕೊಂಬಿಡ್ಬೋದು. ಓಪನ್ ಗಾಡಿ ಇವಾಗ ನಮ್ಗೆ ಆಲ್ಮೋಸ್ಟ್ ನಾವು ಪೋಟ್ರಲ್ಲಿ ಮಾಡ್ತೀವಲ್ಲ, ಓಪನ್ ಗಾಡಿ ಬೇಕು ಓಪನ್ ಗಾಡಿ ಬೇಕು ಅಂತಾರೆ. ಆ ಥರ ಓಪನ್ ಗಾಡಿ ಬಾಡಿಗೆಗಳ್ನು ಸಹ ಇವರು ಆರಾಮಾಗಿ ಹೊಡ್ಕೊಬೋದು. ಏನಂದರೆ ಓಪನ್ ಬಾಡಿ ಇದ್ದರೆ ಇದೊಂದು ದನ ಹೊಡಿತೀಯಾ ಹೊಡಿ, ಲೆಂತ್ ಪೈಪ್ ಹಾಕ್ತೀಯಾ ಹಾಕು, ಎಳ್ನೀರು ತುಂಬ್ತೀಯಾ ತುಂಬು.
ದೋಸ್ತು ಇಲ್ಲಿ ಹಾಕಕ್ಕೆ
ಪಿಕಪ್ಪು ಸಖತ್ತಾಗಿದೆ DostPlus. ಹೊಸ ಗಾಡಿ ಐತ ತಾನೆ, ಪಿಕಪ್ ಚೆನ್ನಾಗೈತಾ?
ಚೆನ್ನಾಗೈತೆ ಗಾಡಿ.
ದೋ ನಮ್ಮ BadaDost ಥರ ಸಡನ್ನಾಗಿ ಪಿಕಪ್ ಎತ್ಕೊಂಡಂಗೆ ಅವೆಲ್ಲ ಇಲ್ಲ, ಅದಕ್ಕಿಂತ ಚೆನ್ನಾಗಿ ಈ ದೋಸ್ತ್ ಪ್ಲಸ್ಸೇ ಚೆನ್ನಾಗಿ ಎತ್ಕೊಂತದೆ ಬಡ ದೋಸ್ತ್ಗಿಂತ.
ಅವು ಎತ್ಕತ್ತವ ಇವು.
ಆಮೇಲೆ ಅದೇ ಇಲ್ಲೆಲ್ಲ ಒಳ್ಳೆ ಟಾರ್ಪಲ್ ಬರ್ತದೆ. ಇದು ನೋಡಿ, ಇದು ಮೇಯ್ನು, ಇದು ತಗಡು ಶೀಟ್ ಕೊಟ್ಟವ್ರಲ್ಲ, ಇದನ್ನ ಕೆಲವೊಂದು ಗಾಡಿಗಳನ್ನ ನಾನು ನೋಡಿರ್ತೀನಿ ಇದೇ ಥರ ಬಾಡಿ ಕಟ್ಸಿರೋರಿಗೆ ಇದು ಕೊಡಲ್ಲ, ಬರೀ ಆ್ಯಂಗಲ್ಗಳು ಮಾತ್ರ ಬಿಟ್ಬಿಟ್ಟಿರ್ತಾರೆ. ಅದೇನಾಗುತ್ತೆ, ಟಾರ್ಪಲ್ ಹಾಕಿದಾಗ ಕುಯ್ಕೊಂಬಿಡ್ತವೆ ಟಾರ್ಪಲ್ಗಳು, ಮತ್ತು ಯಾವಾಗಲೂ ಪರ್ಮನೆಂಟಾಗಿರೋದಲ್ವ ಅದು. ಆಮೇಲೆ ಇದು ಅಷ್ಟೇ ಲೆಂತಲ್ಲೆಲ್ಲ ಚೆನ್ನಾಗಿ ಮಾಡೋರೆ ಗಾಡಿ ಬಾಡಿ ನಮಗೆ ಇಲ್ಲಿಗೆ ಬರ್ತದೆ ನೋಡಿ, ಇಲ್ಲಿಗೆ ಒಂದು ಅರ್ಧ ಅಡಿ ಎಕ್ಸ್ಟ್ರಾ ಎಳ್ದು ಚೆನ್ನಾಗಿ ಮಾಡವ್ರೆ, ಓಕೆ ಅನ್ನಿಸ್ತು. ಸ್ನೇಹಿತರೆ, ಇದು ಅಮೌಂಟೆಲ್ಲ ಎಷ್ಟು ಅಂತಂದರೆ ಈ ಗಾಡಿ ಬಾಡಿ ಮಾಡೋದಕ್ಕೆ ಐವತ್ತು ಸಾವಿರ ಆಗೈತಂತೆ. ಮತ್ತು ಪೈಂಟಿಂಗ್ ಮಾತ್ರ ಒಂದು ಐದು ಸಾವಿರ ಎಕ್ಸ್ಟ್ರಾ, ಪೈಂಟ್ ಮಾಡೋರು ಬೇರೆ ಅಂತೆ. ಪೈಂಟಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು ಅನ್ನಿಸ್ತೈತೆ, ಬಟ್ ಬಾಡಿ ಬಿಲ್ಡ್ ಕ್ವಾಲಿಟಿ ಎಲ್ಲ ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅಂತ ಅನ್ನಿಸುತ್ತೆ. ಅಷ್ಟು ದೂರ ಹೋಗೋದ್ಕಿಂತ ಇದೇ ಬೆಸ್ಟು ಅಂತ ನನಗನ್ಸುತ್ತೆ. ನಾನು ಕೇಳ್ತಾ ಇದ್ರಲ್ಲ ಸುಮಾರು ಜನ, ನಾನು ಕಮೆಂಟ್ಸಲ್ಲಿ ಈ ಬಾಡಿ ಮಾಡಿರೋವ್ರ ನಂಬರು ಸಹ ಹಾಕಿರ್ತೀನಿ, ಯಾರಾದರೂ ನಿಮಗೆ ಬೇಕು ಅಂದರೆ ಹೋಗಿ ಮಾಡಿಸ್ಕೊಳ್ಳಿ. ನಾನೇನು ಅವ್ರಿಗೆ ಪ್ರಮೋಷನ್ ಮಾಡಿಕೊಡ್ತಾ ಇಲ್ಲ, ನನಗೆ ಚೆನ್ನಾಗೈತೆ ಅದಕ್ಕೆ ಚೆನ್ನಾಗೈತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾರೋ ನಾವು ಹೊಸ ಗಾಡಿ ತಗೊಂಡವ್ರಿಗೆ ಎಲ್ಲ ಪ್ರತಿಯೊಂದು ಗಾಡಿ, ಟಾಟಾ ಗಾಡಿ, ಲೈಲ್ಯಾಂಡ್ ಗಾಡಿ, ಎಲ್ಲ ಗಾಡಿನೂ ಕಟ್ತಾರಂತೆ. ಸ್ನೇಹಿತರೆ, ಹಿಂಗೈತೆ ಗಾಡಿ ಬಾಡಿ. ಆಮೇಲೆ ಇದು ಹೇಳಿದ್ನಲ್ಲ ನೋಡಿ, ಇಲ್ಲಿ ಕೊಟ್ಟವ್ರೆ DostPlus X L L S ಅಂತ, ನೈನ್ ಫೀಟು ಹದಿನೈದು ಬರ್ತೈತಲ್ಲ ಮೈಲೇಜು, ಹಾಂ ಹದಿನೈದು ಬರ್ತದೆ. ನಮ್ಮ ಬಡ ದೋಸ್ತಲ್ಲಿ ತಗೊಂಡು ನೈನ್ ಫೀಟ್ ಮಾಡೋದ್ಕಿಂತ ಈ ಗಾಡಿ ತಗೊಂಡು ನೈನ್ ಫೀಟ್ ಮಾಡಿದ್ರೆ ಎಷ್ಟೋ ಬೆಸ್ಟು, ಪೋಟ್ರಲ್ಲಿ ಮಾಡಬೇಕು ಅಂತ ಇರೋರಿಗೆ ಅಂತ ಹೇಳ್ತಾ ಇರೋದು. ನೋಡಿ, ಈ ಗಾಡಿ ಒಂಥರ ಇಷ್ಟ ಆಯಿತು, ಇನ್ನು ಓಡಿಸ್ ನೋಡಬೇಕು ಅಂತಲೂ ಆಸೆ ಆತೈತೆ. ಒಂದು ರೌಂಡು ಓಡಿಸ್ಬಿಟ್ಟು ನೋಡೋಣ ಗಾಡಿ ಹೆಂಗೈತೆ ಏನು ಅಂತ. ನನಗೆ ಯಾಕೆಂದರೆ ನಾನು BadaDost ಓಡಿಸಿರ್ತೀನಲ್ಲ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಡ್ತೀನಿ. ಆ ಕಡೆ ಬರ್ರಿ, ನೀವು ಕೂತ್ಕೊಳ್ರಿ, ಹೋಗೋಣ.
ಆಹಾ ಹಾ, BadaDost ಇದಕ್ಕೂ ಏನಪ್ಪ ಡಿಫ್ರೆನ್ಸು ಅಂದರೆ ನೋಡಿ, ಡೋರಲ್ಲಿ ತುಂಬ ಡಿಫ್ರೆನ್ಸ್ ಬರುತ್ತೆ. ಫುಲ್ಲು ಕ್ವಾಲಿಟಿಲಿ ತುಂಬ ಥಿಕ್ನೆಸ್ಸಲ್ಲಿ ಕಡಿಮೆ ಐತೆ ಡೋರು. ನನಗೆ ಅನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ, ನಾನು BadaDost ಓಡಿಸ್ತಾ ಇದ್ದೀನಲ್ಲ ಅದಕ್ಕೋಸ್ಕರ. ನಮ್ಮ BadaDost ಸ್ವಲ್ಪ ದಪ್ಪ ಬರುತ್ತೆ, ಅಂದರೆ ಬಿಸಿಲಿಗೆಲ್ಲ ಸ್ವಲ್ಪ ಪ್ರೊಟೆಕ್ಟ್ ಆಗುತ್ತೆ. ಇದು ಅಷ್ಟೇ ನೋಡಿ, ಫುಲ್ಲು ಇಲ್ಲಿಂದ ಇಲ್ಲಿವರೆಗೂ ಗ್ಲಾಸೇ ಐತೆ. ಬಿಸಿಲು ಹೊಡೆದ್ರೆ ಮುಂದೆಗಡೆ ಒಳಗಡೆ ಇರೋರು ಸೀದೋಗ್ಬಿಡ್ತಾರೆ. ನಮ್ಗೆ ನಾನು ಸ್ವಲ್ಪ ಕುಳ್ಳ ಇದ್ದೀನಿ, ಅದಕ್ಕೆ ಸೀಟ್ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಆಹಾ, ಕ್ಲಚ್ಚು ಇಷ್ಟೇ ಇರುತ್ತಾ ಫುಲ್ಲು?
ಹ್ಞೂ, ಈಗ ಹೊಸ ಗಾಡಿ ಅಲ್ವಾ,
ನಮ್ಮ BadaDost ಎಷ್ಟು ಟೈಟ್ ಆಗೈತೆ ಅಂದರೆ ಕ್ಲಚ್ಚು, ಅಯ್ಯೋ ತುಳಿಯೋಕ್ಕೆ ಆಗಲ್ಲ. ಇದು ನೋಡ್ರಿ ಎಷ್ಟು ಫ್ರೀ ಐತೆ ಗೊತ್ತಿಲ್ಲ. ನಮ್ಮದು ಅಂದರೆ ಒಂದು ವಾರ ಅಷ್ಟೇ ಫ್ರೀ ಇದ್ದಿದ್ದು, ಆಮೇಲೆ ಮತ್ತೆ ಟೈಟ್ ಆಗೋಯ್ತು BadaDost.
ಹೊಸ ಗಾಡಿನೇ
ನೋಡಿ ಗೇರಲ್ಲೂ ಅಷ್ಟೇ,
ಇದು. ಎಂಟುನೂರು ಕಿಲೋಮೀಟ್ರ್ ಓಡೈತೆ ಹೊಸ ಗಾಡಿ.
ಹ್ಞೂ BadaDost ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಐತೆ. ಏನಂದರೆ ಇದು ಚಿಕ್ಕ ಗಾಡಿ ಥರ ಫೀಲ್ ಆಗ್ತೈತೆ, ನಮ್ಮದು ಹೈಟಲ್ಲಿರೋ ಥರ ಫೀಲ್ ಆಗುತ್ತೆ. ಅಲ್ಲಿ ಇಲ್ಲಿ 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 ನೋಡಿ, ಒಳ್ಳೆ ರಾಕೆಟ್ ನುಗ್ದಂಗೆ ನುಗ್ತದೆ. ಅಬ್ಬಬ್ಬಬ್ಬಬ್ಬ, ನಮ್ಮ BadaDost ಒಂಥರ ಹೆವಿ ಏನೋ ದೊಡ್ಡ ಲಾರಿ ಓಡಿಸ್ದಂಗೆ ಫೀಲ್ ಆಗ್ತೈತೆ. ಒಳ್ಳೆ ಕಾರ್ ಎಳ್ದಾಡ್ದಂಗೆ ಎಳ್ದಾಡ್ತಾ ಇದ್ದೀನಿ ನೋಡ್ರಿ. ಅಬ್ಬಬ್ಬಬ್ಬ, ಏನು ಗುರು ನಿಜವಾಗ್ಲೂ ಈ ಬಾಡಿ ಕಟ್ಸಿದ್ಮೇಲೂ ಅಷ್ಟೇ ಅಷ್ಟು ಹೆವಿ ಅನ್ನಿಸ್ತಾ ಇಲ್ಲ. ನಮ್ದೇನಾದ್ರು ಗುಂಡಿಗೆ ಬಿಟ್ಟರೆ ಮಲ್ಗಿ ಹಿಂಗೆ ಎದೊಳ್ತದೆ. ಇನ್ನೇನಾದರೂ ಇವಕ್ಕೆ ಫುಲ್ಲು ಸಸ್ಪೆನ್ಷನ್ ಎಲ್ಲ ಕೊಟ್ಬಿಟ್ರಿ ಅಂದರೆ ಇನ್ನೂ ಸ್ಟ್ರೆಂತ್ ಆಗಿ ಒಳ್ಳೆ ಪಿಕಪ್ ಐತೆ ಗಾಡಿ. ಹೆಂಗೆ ನುಗ್ತಾ ಇದೆ ಅಂದರೆ ಈಸಿಯಾಗಿ ಓಡಿಸೋದಕ್ಕೆ ಗಾಡಿ ಸಖತ್ತಾಗೈತೆ. ನಮ್ಮ BadaDost ಗಿಂತ ಇದೇ ತಗೊಂಬಿಟ್ಟಿದ್ರೆ ನನಗೂ ಸರಿ ಹೋಗೋದಣ್ಣ. ನೈನ್ ಫೀಟ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದಾಯ್ತು. ಸುಮ್ಮನೆ ಯಾಕೆ?
ಮೈಲೇಜು ಎಲ್ಲ ಚೆನ್ನಾಗೈತೆ.
ಹಾಂ, ಏನು ಒಂದು ಹದಿನೈದು ಬಂದರೆ ಸಾಕು, ಒಳ್ಳೆ ಟಾಟಾ ಎ ಸಿ ಬಂದಂಗೆ ಬರ್ತದೆ ಹದಿನೈದು.
ಎಲ್ಲಿಂದ ಯಾವ ಡ್ಯೂಟಿನಾರ ಮಾಡ್ಬೋದು.
ಹಾಂ, ಓಹೋ, ಅಲ್ಲೇ ಆರನ್ ಹಾಕ್ಸ್ಬಿಟ್ಟಿದ್ದೀರಾ?
ಹಾಂ
ನಾನು ಕೆಳಗಡೆ ಈ ಕ ಇದು ನೋಡ್ತಾ ಇದ್ದೀನಿ, ಮೆಲೋಡಿ ಬರ್ತದಲ್ಲ ಕಟೌಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಡೆಫ್ ಎಲ್ಲ ಏನಿಲ್ಲ, ವಿತೌಟ್ ಡೆಫ್ ಗಾಡಿ. ಗಾಡಿ ಒಳ್ಳೆ ಸಖತ್ತಾಗೈತೆ. ಸಿಯೆಟ್ಟು ಸಿಯೆಟ್ ಟೈರ್ ಕೊಟ್ಟವ್ರೆ ಅಷ್ಟೇ. ಇನ್ನೇನು ಫ್ರಂಟ್ ಒಳಗಡೆ ಏನು ಒಂದು ಮೊಬೈಲ್ ಹೋಲ್ಡಿಂಗ್ ಕೊಟ್ಟವ್ರೆ. ಇದು ಡ್ರೈವರ್ ಪ್ಲೇಸ್ ಒಂದು, ಬಟ್ ಯಾರನ್ನಾದರೂ ಅಡಿಷ್ನಲಾಗಿ ಯಾರನ್ನ ಕೂರಿಸ್ಕೊಂಡು ಹೋಗ್ಬೋದು ಅಂತ ಇದ್ರ ಮೇಲೆ ಇಂಜಿನ್ ಮೇಲ್ಗಡೆ ಕೊಟ್ಟವ್ರಷ್ಟೇ.
ಅದು ಅಡಿಷನಲ್ ಎಕ್ಸ್ಟ್ರಾ ಸೀಟು ಬೇಕು ಅಂದ್ರೆ ಹಾಕ್ಸ್ಕೊಳ್ಳೋದು ನಾವು. ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಅದು.
ಏನಂದರೆ ಸ್ವಲ್ಪ ಕಾವು ಗೀವು ಹೊಡಿತಾ ಇರ್ತದಲ್ಲ, ಅದಕ್ಕೆ ಅದ್ರ ಮೇಲೆ ಕುತ್ಕೊಳಕ್ಕಾಗಲ್ಲ.
ಡ್ಯಾಶ್ ಬೋರ್ಡ್ ಡಿಸೈನ್ ಎಲ್ಲ ಚೇಂಜ್ ಆಯ್ತು ಅಂತ ಹೇಳೋಣ. ನಮ್ಮ ಹಳೆ ಗಾಡಿ ಯಾವ ಇಲ್ಲ, ಈ ಹೊಸ ಬಂದಿರೋದು. ಡ್ಯಾಶ್ ಬೋರ್ಡ್ ಡಿಸೈನ್ ಚೇಂಜ್ ಆಗ್ಬಿಟ್ಟೈತೆ ಅಂತ ಹೇಳೋ ಅಷ್ಟೇ. ಹಳೆ ಗಾಡೀಲಿ ಹಿಂಗಿಲ್ಲ, ಈಗ ಹೊಸ ಗಾಡೀಲಿ.
ಹೌದಾ? ಡ್ಯಾಶ್ ಬೋರ್ಡ್ದೆಲ್ಲ ಈ ಥರ ಡಿಸೈನ್ ಇದೆ, ಇದೇನೋ ಚೇಂಜ್ ಆಗಿಬಿಟ್ಟೈತಂತೆ. ಮೊದಲು ಬರೋ ಗಾಡಿಗಳಿಗೆ ಬೇರೆ ಥರ ಇತ್ತು, ಇವಾಗ ಇದೆಲ್ಲ ಚೇಂಜ್ ಆಗಿದೆ. ಮತ್ತು ಬಾಟಲ್ ಹೋಲ್ಡರ್ ಏನು ಕೊಟ್ಟಿಲ್ಲ ಇದರಲ್ಲಿ. ಸ್ಪೇಸು ಅಷ್ಟೇ, ಅಷ್ಟು ಇಕ್ಕಟ್ಟು ಅನ್ಸಲ್ಲ. ನಮ್ಮ BadaDost ಲ್ಲಿ ಈ ಕಡೆ ಕುತ್ಕೊಂಡ್ರೆ ಕಾಲು ಹಿಡ್ಕೊಂಡ್ರೆ ಅಲ್ಲಿ ತಡೀತದೆ ಮುಂದೆ. ಈ ಕಡೆ ಕುಂತ್ಕೊಂಡವರು ಆರಾಮಾಗಿ ನೋಡಿ ಕಾಲು ಚಾಚ್ಕೊಬೋದು ಹಿಂಗೆ ಫುಲ್ಲು ಉದ್ದಕ್ಕೆ. ಮಾಮೂಲಿ ಇದೊಂಥರ ನಮ್ಮದೆಲ್ಲ ಒಂಥರ ಡ್ಯಾಶ್ ಬೋರ್ಡೆಲ್ಲ ಚೆನ್ನಾಗೈತೆ, ಎ ಸಿ ಗಾಡಿ ಅಲ್ವಾ. ಇದು ಮಾಮೂಲಿ ದುಡಿಯೋರಿಗೆ ಒಳ್ಳೆ ಗಾಡಿ ಅಂತ ಅನಿಸುತ್ತೆ. ಏ ಎ ಸಿ ಬೇಕು, ಬಿಸಿಲಲ್ಲಿ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಶೋ ಅಪ್ ಥರ ಡ್ಯಾಶ್ ಬೋರ್ಡೆಲ್ಲ ಒಳ್ಳೆ ಕಾರ್ ಗೀರ್ ಥರ ಐತೆ ಅಂದ್ಬಿಟ್ಟು ನಾವು ತಗೊಂಡು ಆಸೆಪಟ್ಟು, ಬಟ್ ಈ ಗಾಡಿ ಓಡಿಸಿದ್ಮೇಲೆ ಗನ್ ಗಾಡಿ ಅನ್ನಿಸ್ತೈತೆ. ತೋರಿಸ್ದೆ ಅಷ್ಟೇ ಗಾಡಿ ಬಗ್ಗೆ, ಗಾಡಿ ಬಗ್ಗೆ ಏನು ರಿವ್ಯೂ ಮಾಡ್ತಾಯಿಲ್ಲ ನಾನು, ಬಾಡಿ ಬಗ್ಗೆ ಮಾಡಬೇಕು ಅಂತ ಬಂದಿದ್ದಿದ್ದು. ನಿಮ್ಗೇನಾದರೂ ಇಷ್ಟ ಆದರೆ ಹೋಗಿ ಮಾಡಿಸ್ಕೊಳ್ಳಿ, ನಂಬರು ನಾನು ಕಮೆಂಟ್ಸಲ್ಲಿ ಹಾಕಿರ್ತೀನಿ. ಇದಾಗಿತ್ತು ಈ ವಿಡಿಯೋ, ಎಲ್ಲರಿಗೂ ಧನ್ಯವಾದ.